ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ರಾಜ್ಯದ ಇನ್ನೊಬ್ಬ ಮಹಾನಾಯಕ ಯಾರು ಡಿಕೆ ಶಿವಕುಮಾರ್ ಅವರು ಏನು ಇದಕ್ಕೇನು ಅಸ್ಸಾಂಗೆ ನೇಮಕ ಆಗಿದ್ದಾರೆ. ಇದು ಒಂಥರ ದೊಡ್ಡ ಖುಷಿ ತರ್ತಕ್ಕಂಥದ್ದು. ಯಾಕೆಂದರೆ ನಮ್ಮ ರಾಜ್ಯದವರು ಎಲ್ಲೂ ಬೇರೆ ರಾಜ್ಯಗಳ ಉಸ್ತುವಾರಿ ತಗೊಂಡಿರಲಿಲ್ಲ. ಬಿ ಜೆ ಪಿನಲ್ಲಿ ತಗೊಂಡಿದ್ದರು. ಬಿ ಜೆ ಪಿನಲ್ಲಿ ಸಿ ಟಿ ರವಿ ತಮಿಳ್ನಾಡಿಗೆ ತಗೊಂಡಿದ್ದರು. ಮತ್ತು ಇನ್ಯಾರು ಅಷ್ಟೇ, ಒಬ್ಬರೇ ನನಗೆ ಗೊತ್ತಾದಾಗೆ ಒಬ್ಬರೇ. ಆದರೆ ಈ ಸರಿ ಡಿಕೆ ಶಿವಕುಮಾರ್ ಅವರು ಅಸ್ಸಾಂಗೆ ಪರವಾಗಿಲ್ಲ ಮುಖ್ಯಸ್ಥರಾಗಿ ಹೋಗಿ ಹೋಗಿ ಅಲ್ಲಿ ವ್ಯವಸ್ಥೆ ಮಾಡೋದು. ಎಲೆಕ್ಷನ್ ಬರ್ತಾಯಿದೆ, ಪಂಚರಾಜ್ಯದ ಎಲೆಕ್ಷನ್ನು. ಪಂಚರಾಜ್ಯ ಎಲೆಕ್ ಎಲೆಕ್ಷನಲ್ಲಿ ಪಂಚರಾಜ್ಯ ಎಲೆಕ್ಷನ್ ಅಂದರೆ ಯಾವ್ಯಾವುದು? ತಮಿಳ್ನಾಡು, ಪುದುಚೇರಿ ಪುದುಚೇರಿ ಪಾಂಡಿಚೇರಿ ಎರಡು ಒಂದೇ, ಅಸ್ಸಾಮು ಮತ್ತು ಕಲ್ಕಟ್ಟ ಮತ್ತು ಕೇರಳ. ವೆಸ್ಟ್ ಬೆಂಗಾಲು ಕಲ್ಕಟ್ಟ ಅಂದರೆ ಗೊತ್ತಾಯ್ತಾ? ಕೇರಳ ಕೇರಳಕ್ಕೆ ಕೆ ಕೆ ಜಾರ್ಜ್ ಅಂತೆ. ಕೆ ಕೆ ಜಾರ್ಜ್ ಅವರು ಕೇರಳಕ್ಕೆ ಉಸ್ತುವಾರಿಯಾಗಿ ಹೋಗ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಇವರು ಸಾಧನೆಗಳು ಮಾಡ್ಕೊಂಬರ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಯಾವುದು ಗೆಲುವೇ ತಂದಿಲ್ಲ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ಅನ್ನೋದಕ್ಕಿಂತ ಹೆಚ್ಚಾಗಿ ರಾಹುಲ್ ಗಾಂಧಿಗೆ ಗೆಲುವು ಅನ್ನೋದೇ ಮರೀಚಿಕೆ ಆಗಿಬಿಟ್ಟಿದೆ. ಮರೀಚಿಕೆ ಅಂತಂದರೆ ಹಂಗಿಂಗಲ್ಲ, ಒಂದು ತಮಿಳ್ನಾಡು, ಒಂದು ಕರ್ನಾಟಕ, ಒಂದು ಇದು ಏನು ತೆಲಂಗಾಣ, ಮತ್ತು ಒಂದು ಹಿಮಾಚಲ ಬಿಟ್ಟರೆ ಬೇರೆ ಎಲ್ಲೂ ಇವರು ರಾಜ್ಭಾರ ದರ್ಬಾರು ಮಾಡೋಕ್ಕಾಗಲಿಲ್ಲ ಪಾಪ. ಈಗ ಈಗ ಐದು ಎಲೆಕ್ಷನ್ ಬಂದಿರೋದ್ರಿಂದ ಐದರಲ್ಲಿ ಎಷ್ಟು ಗೆಲ್ತಾರೆ ನೋಡಬೇಕಾಗಿದೆ. ಇದರಲ್ಲಿ ಬಿ ಜೆ ಪಿಯವರು ಎಷ್ಟು ಗೆಲ್ತಾರೆ, ಮತ್ತು I S R ಮಾಡಿದ್ದಾರೆ ಅಂದರೆ ಹೊಸ್ದಾಗಿ ಚುನಾವಣಾ ಆಯೋಗ ಏನು ವೋಟ್ರ್ ಲೀಸ್ಟ್ ನಿಗಾ ಮಾಡಿದೆ. ವೋಟ್ರ್ ಲೀಸ್ಟಲ್ಲಿ ಎಷ್ಟು ಜನ ಓಟಿಲ್ಲ ಹಂಗಂತ ಹೇಳಿ ಎಷ್ಟು ಜನ ಆಚೆ ಹೋಗ್ತಾರೋ ಇಲ್ಲ ಎಷ್ಟು ಜನಕ್ಕೆ ಸತ್ಯವಾಗಿ ಓಟಾಗುತ್ತೋ ಗೊತ್ತಿಲ್ಲ. ಆದರೆ ಆವಾಗಲೇ ಎಲ್ಲ ಹೇಳ್ತಾಯಿದ್ರು ತಮಿಳ್ನಾಡಲ್ಲಿ ಐವತ್ತೆಂಟು ಲಕ್ಷ ಜನ ಓಟ್ ಇಲ್ದಿದ್ದಂಗೆ ಆಗಿದೆ ಅಂತ. ಕೆ ಇವರಲ್ಲಿ ಒಂದು ಲಕ್ಷ ಚಿಲ್ಲರೆ ಏನೋ ಒಂದು ಕೋಟಿ ಚಿಲ್ಲರೆ ಕ ವೆಸ್ಟ್ ಬೆಂಗಾಲಲ್ಲಾಗಿದೆ. ಅರ್ಥ ಆಯ್ತಾ? ಹೀಗೆ ಎಲ್ಲ ಕಡೆಯೂ voter list S S S I R ಮಾಡಿ ಮಾಡಿರೋದ್ರಿಂದ ಹೊಸ ಚುನಾವಣಾ ವೇಳಾಪಟ್ಟಿ ಮಾಡಿರೋದ್ರಿಂದ, ಚುನಾವಣೆಯ ನಾಮಾಂಕಿತ ಪಟ್ಟಿನಿಗ ಮಾಡಿರೋದ್ರಿಂದ ಎಲ್ಲ ವೇ ವ್ಯತ್ಯಾಸಗಳು ವೇರಿಯೇಷನ್ ಆಗಿದೆ ಹಂಗಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಮತ್ತು ಇದು ಎಷ್ಟು ಮಟ್ಟಿಗೆ ಯಾರಿಗೆ ಎಷ್ಟು ಸರಿಯಾಗುತ್ತೋ ಏನೂ ಗೊತ್ತಿಲ್ಲ. ಮತ್ತು ಕ ರಾಹುಲ್ ಗಾಂಧಿಗೆ ಕಾಂಗ್ರೆಸ್ನಿಗೆ ಹೆಂಗೆ ಮುನ್ನಡೆಸ್ಬೇಕು ಅಂತ ಗೊತ್ತಿಲ್ಲ ಪಾಪ. ಅವನು ಅವರು ಏನು ಮಾಡ್ತಾರೆ ಅಂದರೆ ನೆಕ್ ಮೂಮೆಂಟಿಗೆ ಓಡಿ ಬರ್ತಾರೆ. ಓಡಿ ಬಂದ್ಬಿಟ್ಟು ನಾನು ಹಂಗೆ ನೀನು ಹಿಂಗೆ ಹಂಗಂತ ಹೇಳ್ಕೊಂಡು ಕೂಗಾಡ್ಕೊಂಡು ಓಟ್ ಚೋರಿ ಆಗಿದೆ ಹಂಗಂತ ಒಂದು ಇದು ಹಿಡ್ಕೊಂಡು ಈಗ ವೆಸ್ಟ್ ಬೆಂಗಾಲ್ಗೆ ಏನು ಹೇಳ್ಕೊಂಡು ಹೋಯ್ತಾರೋ ಗೊತ್ತಿಲ್ಲ, ಇಲ್ಲ ಕೇರಳಕ್ಕೆ ಏನು ಹೇಳ್ಕೊಂಡು ಹೋಯ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಅವ್ರಿಗೆ ಜಾಗ ಇರೋದು ಎರಡೇ ಜಾಗ, ಒಂದು ವೆಸ್ಟ್ ಬಂಗಾಳು ಥು ಕೇರಳ, ಒಂದು ಅಸ್ಸಾಮು. ಪಾಂಡಿಚೇರಿಲೂ ಇಲ್ಲ ಅವ್ರದ್ದು ಬೇಸು, ತಮಿಳ್ನಾಡಲ್ಲೂ ಇಲ್ಲ. ಇಲ್ಲಿ ಎಲ್ಲ ಡಿ ಎಮ್ ಕೆ ಅವ್ರನ್ನ ನೆಚ್ಕೊಂಡು ಕೂತ್ಕೋಬೇಕು. ಡಿ ಎಮ್ ಕೆ ಅವ್ರು ಏನು ಸೀಟ್ ಕೊಡ್ತಾರೆ ಆ ಸೀಟ್ನಿಗ ಈಸ್ಕೊಂಡು ಅಲ್ಲಿ ಹೋರಾಟ ಮಾಡಬೇಕು. ಎಲ್ಲಿ? ತಮಿಳ್ನಾಡಲ್ಲಿ, ಪುದುಚೇರಿನಲ್ಲೂ ಅಷ್ಟೇ. ಅಸ್ಸಾಮಲ್ಲಿ ಓಹೋ ಅವ್ರದ್ದೇ ನಮ್ಮದೇ ರಾಜ್ಯಭಾರ ಮಾಡಬೇಕು ಅಂತ ಈ ಸರಿ ತುಂಬ ಇದು ಮಾಡ್ತಾಯಿದ್ದಾರೆ. ಅವರಾಗಲೇ ಎರಡು ಸತಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಹೇಮಂತ್ ಬಿಸ್ವಾ ಅವರು, ಬಿ ಜೆ ಪಿನೇ. ಈಗ ಮೂರನೇ ಬಾರಿಗೆ ಅವರು ಹ್ಯಾಟ್ರಿಕ್ ಹೊಡೆಯೋಕ್ಕೆ ನಾವು ಹೋಗ್ತಾಯಿದ್ದಾರೆ. ಮತ್ತು ಇವರು ಅಲ್ಲಿ ಕೇರಳದಲ್ಲಿ ಅಲ್ಲೂ ಅಷ್ಟೇ ಎರಡು ಸತಿ ಪಿನ್ ಪಿಣರಾಯಿ ವಿಜಯನೇ ಮುಖ್ಯಮಂತ್ರಿ ಆಗಿದ್ದರು. ಈಗ ಕಾಂಗ್ರೆಸ್ನವರು ಅಲ್ಲಿ ಇದನ್ನು ಮಾಡ್ತಾಯಿದ್ದಾರೆ. ಮತ್ತು ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಬಿ ಜೆ ಪಿಗೂ ಒಂದು ಚೂರು ಬಲ ಬಂದಂಗಾಗಿದೆ. ಯಾಕೆ ಹಂಗಂತಂದರೆ ಒಂದು ಕಾರ್ಪೊರೇಷನ್ ಏರಿಯಾದಲ್ಲಿ ಬಿ ಜೆ ಪಿ ಗೆದ್ದಿರೋದ್ರಿಂದ ಅಲ್ಲೂ ಕೂಡ ಸುತ್ತಮುತ್ತ ಅಲ್ಲಿ ಒಂಚೂರು ಬಿ ಜೆ ಪಿಗೆ ಬೇಸಿಕ್ ಸಿಗುತ್ತೆ ಗ್ಯಾರಂಟಿ. ಮತ್ತು ಇವರು ಶಶಿ ತರೂರವರು ಅವರು ಈಗ ನೋಡಬೇಕು, ಈಗ ಇನ್ನು ಇರತಕ್ಕಂಥ ಇನ್ನು ಎರಡು ಮೂರು ತಿಂಗಳಲ್ಲಿ ಇಲ್ಲ ಬಿ ಜೆ ಪಿಗೆ ಬರ್ತಾರಾ, ಇಲ್ಲ ಅಂತಂದರೆ ಕಾಂಗ್ರೆಸ್ಸಲ್ಲೇ ಇದ್ದು ಕಾಂಗ್ರೆಸ್ನಿಗೆ ಬಲಪಡಿಸ್ತಾರ ಅಂತ ನೋಡಬೇಕಾಗಿದೆ. ಹಾಂ, ಏನು ಏನು ಅನ್ನೋದು ಇನ್ನೂ ಅಷ್ಟು ವಿಷಯ ಗೊತ್ತಾಗಿಲ್ಲ. ಮತ್ತು ನಿಜ ಹೇಳಬೇಕು ನಿಜ ಹೇಳಬೇಕು ಅಂತಂದರೆ ಕಾಂಗ್ರೆಸ್ಗೆ ನೆಲೆನೇ ಇಲ್ಲ ಎಲ್ಲೂ, ಯಾವುದೋ ಈಗ ಐದು ಪ್ಲೇಸ್ಗಳನ್ನು. ಆದರೂ ಪಾಪ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕಲ್ಲ ಹಂಗಂತ ಇದನ್ನು ಮಾಡ್ತಾಯಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದಕ್ಕೆಲ್ಲಕ್ಕೂ ಇನ್ಚಾರ್ಜು. ಯಾಕೆ ಹಂಗಂತಂದರೆ ಆಡಳಿತ ಇರ್ತಕ್ಕಂಥದ್ದು ಮುಖ್ಯಮಂತ್ರಿ ಕೈಯಲ್ಲಿ. ಆಡಳಿತ ಇದೆ ಅಂತಂದರೆ ಆರ್ಥಿಕವಾಗೂ ಎಲ್ಲ ಐದು ರಾಜ್ಯಗಳಿಗೆ ಇವರು ಸಪ್ಲೈ ಮಾಡಬೇಕಾಗತ್ತೆ. ಇದಂತೂ ನಿಜ. ಹಾಂ, ನೋಡೋಣ ನಮ್ಮ ರಾಜ್ಯನಿಗೆ ಎಷ್ಟು ದಿವಾಳಿಗೆ ಬೇಡಿಸ್ತಾರೆ ಹಂಗಂತ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.